ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ದೇಶದ ಸಮಗ್ರ ಅಭಿವೃದ್ಧಿಯಲ್ಲಿ ರೈತರ ಹಾಗೂ ಯೋಧರ ಕಾರ್ಯ ಮಹತ್ವದ್ದಾಗಿದೆ ಎಂದು ಯಶಣ್ಣ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಎಫ್ಎಸ್ ದೊಡವಾಡ್ ಹೇಳಿದರು. ಪಟ್ಟಣದ ಕುಲಕರ್ಣಿ ಗಲ್ಲಿಯಲ್ಲಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಕಚೇರಿಯಲ್ಲಿ ಆಯೋಜಿಸಲಾದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ತಮ್ಮ ಪ್ರಾಣದ ಹಂಗು ತೊರೆದು ಹಗಲಿರುಳು ಚಳಿ ಮಳೆ ಗಾಳಿಯನ್ನ ಲೆಕ್ಕಿಸದೆ ತಮ್ಮ ದೇಶವನ್ನ ಕಾಯುವ ಯೋಧರು ಒಂದು ಕಡೆಯಾದರೆ, ಭೂಮಿ ತಾಯಿಯನ್ನೇ ನಂಬಿ ಉತ್ತಿ ಬಿತ್ತಿ ಬೆಳೆದು ದೇಶದ ಜನತೆಯ ಹಸಿವನ್ನ ನೀಗಿಸುತ್ತಿರುವ ಅನ್ನದಾತರು ಮತ್ತೊಂದು ಕಡೆ. ಅಂತಹ ರೈತರು ಬೆನ್ನೆಲುಬಾಗಿ ನಿಂತುಕೊಂಡಿರುವ ರೈತ ಸಂಘದ ತಾಲೂಕು ಕಚೇರಿಯಲ್ಲಿ ಸನ್ಮಾನಿಸಿದ್ದು ಸಂತಸ ತಂದಿದೆ ಎಂದರು. ಕಾರ್ಯಕ್ರಮದ ವೇದಮೂರ್ತಿ ಸದಾಶಿವಯ್ಯ ಪತ್ರಿಮಠ ಶಾಸ್ತ್ರಿಗಳು ವಹಿಸಿದ್ದು, ನ್ಯಾಯವಾದಿ ರಮೇಶ್ ನಾಶಿಪುಡಿ, ಬಸಪ್ಪ ಪೂಜೇರಿ, ಶ್ರೀಕಾಂತ ಮತ್ತಿಕೊಪ್ಪ, ಉಮೇಶ್ ಜಕ್ಕಪ್ಪನವರ, ಮಡಿವಾಳಪ್ಪ ಹೋಟಿ, ಮಲ್ಲಯ್ಯ ವಿಭೂತಿಮಠ, ರೈತ ಮುಖಂಡರಾದ ಮಡಿವಾಳಪ್ಪ ಹಿರೇಗೊಳಿ, ಬಸವರಾಜ ಉಪ್ಪಾರ, ಮಂಜುನಾಥ ಹಿತ್ತಲಮನಿ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ NK news Bailhongal.